ಸರ್ ಹೇಳಿ, ಕನ್ನಡ ಮಾತಾಡಿ ಸರ್.
ಹಾಂ,
ಏನೇನು ಕಾರ್ಯಕ್ರಮ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿದ್ದೀರಾ?
ಎಲ್ಲ ಇವ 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 ಇವತ್ತು ದಿನ ನಾವು ಹುಬ್ಳಿ, ಧಾರವಾಡ ಮತ್ತು ಗದಗ ಮತ್ತು ಕಾರವಾರ ಅಲ್ಲಿ ವಕ್ಫ್ ಅದಾಲತ್ ಅಂತ ಇಟ್ಕೊಂಡಿದ್ವಿ. ವಕ್ಫ್ ಅದಾಲತ್ ವಕ್ಫ್ ಅದಾಲತ್ ಇಟ್ಕೊಂಡಿದ್ದ ಕಾರಣ ಅಂದರೆ, ನಾವು ಬೆಳಗಾಮಲ್ಲಿ ಟ್ರಯಲ್ ಬೇಸಿಕಲ್ಲಿ ಹೋದ ಅಸೆಂಬ್ಲಿ ಸೆಷನಲ್ಲಿ ನೋಡಿದ್ವಿ. ಅಲ್ಲಿ ಅಲ್ಲಿ ಸಕ್ಸೀಡ್ ಆಗಿದ್ದ ಕಾರಣಕ್ಕೆ ಮೊನ್ನೆ ನಾವು ಬೀದರಲ್ಲಿ ಇಟ್ಟಿದ್ವಿ. ಬೀದರಲ್ಲಿ ವಕ್ಫ್ ಅದಾಲತ್ ಇಟ್ಕೊಂಡು ವಕ್ಫ್ ಅದಾಲತಲ್ಲಿ ಭಾಳಷ್ಟು ಸಮಸ್ಯೆಗಳು ಇತ್ತಲ್ಲಿ. ನಮ್ಮ ಭಾಳಷ್ಟು ಖಾತಾಗಳು ಆಗಿರಲಿಲ್ಲ, ಭಾಳಷ್ಟು ಎನ್ಕ್ರೋಚ್ಮೆಂಟ್ ಇತ್ತು, ಹಾಗಾಗಿ ಸಮಸ್ಯೆಗಳು ಜಾಸ್ತಿ ಇತ್ತು. ನಾವು ವಕ್ಫ್ ವಕ್ಫ್ ಅದಾಲತ್ ಆದಮೇಲೆ ಹತ್ತು ವರ್ಷದಿಂದ ಖಾತಾಗಳು ಆಗಿರಲಿಲ್ಲ. ಅರವತ್ತೇಳು ಖಾತಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟರು. ಆಮೇಲೆ ಮುನ್ಸಿಪಾಲ್ಟಿಯವರು ಎಪ್ಪತ್ತಾರು ಖಾತಾ ಮುನ್ಸಿಪಾಲ್ಟಿಯವ್ರು ಮಾಡಿಕೊಟ್ರು. ಆ ಹಿನ್ನೆಲೆಯಲ್ಲಿ ನೋಡಿಬಿಟ್ಟು ನಾವು ವಕ್ಫ್ ಸಮಸ್ಯೆಗಳು ಎಲ್ಲೆಲ್ಲಿದೆ ಅಂತ ವಕ್ಫ್ ಅದಾಲತ್ ಮಾಡಬೇಕಂತ ಈ ಭಾಗದಲ್ಲಿ ಈ ಹುಬ್ಳಿ, ಧಾರವಾಡ, ಗದಗ ಮತ್ತು ಕಾರವಾರ, ಹಾವೇರಿ ಐದು ಡಿಸ್ಟಿಕ್ದು ವಕ್ಫ್ ಅದಾಲತ ನಾವು ಮೂರು ದಿನ ಮಾಡ್ತಾಯಿದ್ದೀವಿ.
ಸರ್, ಈಗ ಸಿ ಎಂ ವಿರುದ್ಧ ಮುಡಾ ಪ್ರಕರಣ ಏನು ಹೈಕೋರ್ಟ್ನಲ್ಲಿದೆ, ಈಗ ಮತ್ತೆ ಮುಂದೆ ಹೋಗಿದೆ. ಸೊ ಇದರೊಳಗೆ ನ್ಯಾಯ ಸಿಗುತ್ತಂತ
ಈಗ ನಾ ಇದು ಸಿ ಎಂ ನಾನು ಮಾಧ್ಯಮ ಸ್ನೇಹಿತರಿಗೆ ಕೇಳಕ್ಕೆ ಬಯಸ್ತೀನಿ, ಸಿ ಎಮ್ ಇದರಲ್ಲಿ ಪಾತ್ರ ಏನಿದೆ? ಇದು ಸಿ ಎಮ್ ಯಾವುದಲ್ಲೂ ಪಾತ್ರ ಇಲ್ಲ. ಇದು ಬೇಕಂತಾನೆ ಬಿ ಜೆ ಪಿಯವ್ರಿಗೆ ಏನಾಗಿದೆ, ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಅಹಿಂದ ಒಬ್ಬ ಮುಖ್ಯಮಂತ್ರಿ ದೇವರಾಜಸ್ ಆದಮೇಲೆ ಒಬ್ಬ ಎರಡನೇ ಬಾರಿ ಅಹಿಂದ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಮಾಡಬ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇರೋದು. ಸಿದ್ದರಾಮಯ್ಯದು ಯಾವ ಕಾರಣಕ್ಕೂ ಎಲ್ಲೂ ಪಾತ್ರ ಇಲ್ಲ. ನೆನ್ನೆ ನೋಡಿದೆ ನಾನು ಸೊ ಇದರಲ್ಲಿ ಹೈಕೋರ್ಟಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ನೋಡಿದೆ, ಅವ್ರು ಎಲ್ಲೋ ಒಂದು ಕಡೆ ಏನು ಒಂದು ಎಲ್ಲೋ ಒಂದು ಕಡೆ ವಾದದಲ್ಲಿ ಏನಾಗಿತ್ತು, ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಮಾಡ್ತಾಯಿದ್ರು ಅವರು. ನಾನು ಅವ್ರು ಕೇಳೋಕ್ಕೆ ಬಯಸ್ತಾ ಇದ್ದೀನಿ, ಇದು ಲಿಂಗ ಅವ್ರು ತೊಗೊಂಡಿರೋ ಜಾಗ. ಡಿ ಸಿ ಆ್ಯಕ್ಷನ್ ಲ್ಯಾಂಡಲ್ಲಿ ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಲಿಂಗಾದವರು ಡಿ ಸಿ ಆ್ಯಕ್ಷನ್ ಲ್ಯಾಂಡ್ ಒಂದು ರೂಪಾಯಿಗೆ ತೊಗೊಂಡಿರೋದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ. ನೈನ್ಟೀನ್ ತರ್ಟಿ ಫೈವ್ದಲ್ಲಿ ಲ್ಯಾಂಡ್ ಲಿಂಗ ಅವ್ರು ತೊಗೊಳ್ಳುವಾಗ ಡಿ ಸಿ ಆ್ಯಕ್ಷನ್ ಲ್ಯಾಂಡಲ್ಲಿ ಲಿಂಗ ಅವರು ಇವ್ರು ಸಿದ್ದರಾಮಯ್ಯ ಅವ್ರು ಹುಟ್ಟೇ ಇರಲಿಲ್ಲ. ದೇವರ ಮಗ ಬೇನಾಮಿ ಆಸ್ತಿ ಹೆಂಗಾಗ್ತದೆ? ಈಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ. ಸಿದ್ದರಾಮಯ್ಯ ಹುಟ್ಟಿದ್ರೆ ಹೌದಪ್ಪ ಬೇನಾಮಿ ತಗೊಂಡಿರ್ಬೋದು ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ. ದೇವರಾಜ್ ಅವರು ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವ್ರು ಬಾಮದಂಗೆ ಅವ್ರು ಡಿನೋಟಿಫೈ ಎಲ್ಲ ಮಾಡಿ ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನಾಗ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಅವರು ಎರಡು ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಈ ಸಿದ್ದರಾಮಯ್ಯ ಕಾಲದಲ್ಲಿ ಇದು ಸೈಡ್ ಅಲಾಟ್ ಮಾಡಿಲ್ಲ. ಇದು ಬಿ ಜೆ ಪಿ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೊಂದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದರು. ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಬರೀ ಇವ್ರು ಒಬ್ರಿಗೆ ಮಾತ್ರ ಇಲ್ಲ, ಇವ್ರು ಒಬ್ರಿಗೆ ಮಾತ್ರ ಇಲ್ಲ, ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಡ್ ಸಿಕ್ಕದು. ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಡ್ ಸಿಕ್ಕದು. ಹದಿನಾಲ್ಕು ಸೈಡ್ ಕೊಟ್ಟಿದ್ದಾರೆ.
ಈಗ
ಇದು ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ?
ಇದೇ ವಿಚಾರಕ್ಕೆ ಬಿಜೆಪಿ
ಈಗ ಸಿದ್ದರಾಮಯ್ಯಗೆ ಮಾನ್ಯ ರಾಜ್ಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಕರೆಕ್ಟ್ ತಾನೆ? ಪ್ರೈವೇಟ್ ಕಂಪ್ನಿ ಇಲ್ಲೇ ನಿಮ್ಗೆ ಕಾಣ್ತದೆ, ಇಲ್ಲೇ ರಾಜ್ಯ ಜನಕ್ಕೆ ಗೊತ್ತಾಗಿ ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರು ಆ, ಅಬ್ರಾಹಿಂ ಅಂತ ಹೇಳ್ಬಿಟ್ಟು ರಾಜ್ಪಾಲ್ರಿಗೆ ದೂರು ಕೊಡ್ತಾರೆ. ಅವತ್ತೇ ಸಂಜೆ ನೋಟಿಸ್ ಎಲ್ಲ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ. ಸೇಮ್ ಡೇ ಇದು ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ನವೆಂಬರ್ ಅಲ್ಲಿ ಲೋಕಾಯುಕ್ತದ ಲೋಕಾಯುಕ್ತ ಅವ್ರು ಕಳ್ಸಿರೋದು, ಪ್ರೈವೇಟ್ ಕಂಪ್ಲೇಂಟ್ ಇಲ್ಲ, ಲೋಕಾಯುಕ್ತ ಅವ್ರು ಕಳ್ಸಿರೋ ಇದುವರೆಗೂ ಕೊಟ್ಟಿಲ್ಲ. ಬರೀ ಕುಮಾರಸ್ವಾಮಿ ಮಾತ್ರ ಅಲ್ಲ, ಜೊಲ್ಲೆ ಅವ್ರದಿದೆ, ನಿರಾಣಿ ಅವ್ರದಿದೆ, ಜನಾರ್ದನ್ ರೆಡ್ಡಿ ಇದೆ. ಈಗ ಏನಾಗಿದೆ, ಬಿಜೆಪಿ ಕಚೇರಿ ಒಂಥರ, ಆ, ಬ- ರಾಜ್ಪಾಲ್ರ ಕಚೇರಿ ಒಂಥರ ಬಿಜೆಪಿ ಕಚೇರಿಗೆ ಆಗ್ಬಿಟ್ಟಿದೆ.
ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಬೆಲ್ಲದವರು ಹೇಳ್ತಾರೆ, ಸಾರಾ ಖೂನ್ ಮಾಡಿದ್ರು ಸಿಎಂ ಅನ್ ಮಾತ್ರ ಸಾರಾ ಖೂನ್ ಮಾಡಿದ್ರು ತಪ್ಪು ಯಾವುದು ಅಲ್ಲ, ತಪ್ಪ ತಪ್ಪಿಸೋರಿಗೆ.
ಇಲ್ರಿ, ನಾನು ಇದೇ ಬೆಲ್ಲದ್ಗೆ ನಿಮ್ಮ ಮಾಧ್ಯಮ ಮುಖಾಂತರ ಸಿದ್ದರಾಮಯ್ಯ ಪಾತ್ರ ಎಲ್ರಿ ಇದೆ, ಯಾವ್ದನ ಒಂದು ಇರ್ಬೇಕು ತಾನೆ. ನೆನ್ನೆ ಹೇಳ್ದೆ ಅಲ್ಲ, ನಾನು ಅದಕ್ಕಿಂತ ಮುಂಚೆ ಹೇಳ್ದೆ, ನಿನ್ನೆ ರಾಜ್ಪಾಲ್ರು ವಕೀಲರು ವಾದ ಮಾಡುವಾಗ ಎಲ್ಲೋ ಒಂದ್ ಕಡೆ ಈ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ಮ ಇದ್ ಮಾಡ್ತಾ ಇದ್ರು. ನಾನು ಅವರು ಲಿಂಗ ಅವ್ರು ತಗೊಂಡಿರುವಾಗ ಸಿದ್ದರಾಮಯ್ಯ ಹುಟ್ಟೇ ಇರ್ಲಿಲ್ಲ, ಹೆಂಗ್ ಬೇನಾಮಿ ಆಗಕ್ ಸಾಧ್ಯ? ಆಮೇಲೆ ಸಿದ್ದರಾಮಯ್ಯದಲ್ಲಿ ಯಾವ್ದಾದ್ರು ಪಾತ್ರ ಇದೆ? ಯಾವ್ದನ್ನ ಸಿದ್ದರಾಮಯ್ಯ ಬರ್ದು ಯಾರನ್ನ ಲೆಟರ್ ಬರ್ದವ್ರ, ಯಾರಿಗಾನ ರೆಕಮೆಂಡ್ ಮಾಡಿರೋ ಇದೆಯಾ? ಆಮೇಲೆ ಸಿದ್ದರಾಮಯ್ಯ ಅವಧಿದಲ್ಲಿ ಇದೆಯಾ? ಸಿದ್ದರಾಮಯ್ಯ ಅವ್ರಿಗೆ ಏನೇನೂ ಇಲ್ಲ, ಅವ್ರಿಗೆ ಅನ್ಯಾಯ ಆಗಿದ್ದು ಸೈಟ್ ಕೊಡಬೇಕಾಗಿದ್ದು ಸೈಟ್ ಕೊಟ್ಟವ್ರು ಬರೀ ಇವ್ರು ಮಾತ್ರ ಇಲ್ಲ. ಜನದಲ್ಲಿ ಇವ್ರು ಹದಿನಾಲ್ಕು ಸೈಟ್ ಇವ್ರು ತಗೊಂಡಿದ್ದಾರೆ.
ಸರ್, ಈಗ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಆರೋಪ ಕೇಳಿಬಂತು. ಯಾಕಂತಂದ್ರೆ ಜಮೀರ್ ಅಹಮದ್ ಜೊತೆ ದರ್ಶನ್ ಅವರು ಆತ್ಮೀಯರಿದ್ದಾರೆ, ಹಾಗಾಗಿ ಅವರನ್ನು ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಇಲ್ಲ ಆರೋಪ.
ನೀವು ಎಲ್ಲ ಮಾಧ್ಯಮದವ್ರು ಸೃಷ್ಟಿ ಮಾಡಿದ್ರು, ನಾವು ಆತ್ಮೀಯ ಇಲ್ಲ ಅಂತ ಇಲ್ಲ. ನಾನು ದರ್ಶನ್ ಬಹಳ ಆತ್ಮೀಯ. ಅವ್ರಿಗೆ ಅವ್ರ ಜೈಲಲ್ಲಿ ಜೈಲಲ್ಲಿ ಇದ್ಮೇಲೆ ನಾನೇನು ಸಹಾಯ ಮಾಡೋಕ್ಕಾಗ್ತದೆ? ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ನಾನೇನು ಸಹಾಯ ಮಾಡೋಕ್ಕೆ ಸಾಧ್ಯ ಆಗ್ತದೆ? ನಾನೇನು ಸಹಾಯ ಮಾಡೋಕ್ಕಾಗ್ತದೆ? ಅಲ್ಲಿ ಅವ್ರು ವಿಡಿಯೋ ವಿಡಿಯೋಗ್ರಾಫ್ ಬಂದಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಶಿಫ್ಟ್ ಮಾಡಿದ್ದಾರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.